ನೀವು ಇಂಗ್ಲಿಷ್ ಓದಲು ಕಲಿಯಬೇಕೇ?
ನೀವು ಇಂಗ್ಲಿಷ್ ಮಾತನಾಡಬೇಕೇ?
ನೀವು ಇಂಗ್ಲಿಷ್ ಕಲಿಯಬೇಕೆಂದರೆ
ಇಂತಹ ಶಬ್ದಗಳನ್ನು ಕಲಿಯಬೇಕು.
ಇಂತಹ ಶಬ್ದಗಳನ್ನು ಕಲಿತರೆ ಇಂಗ್ಲಿಷ್ ಮಾತನಾಡಲು ತುಂಬ ಸುಲಭವಾಗುತ್ತದೆ.
ಮತ್ತು ನೀವು ಈ ವಿಡಿಯೋವನ್ನು ಪೂರ್ತಿ ನೋಡಿ.
ಹಾಗೂ ನಮ್ಮ ಚಾನೆಲ್ನಲ್ಲಿರುವ ಎಲ್ಲ ವಿಡಿಯೋಗಳನ್ನು ನೋಡಿ. ನೋಡಬೇಕೆಂದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕನ್ನಡದಿಂದ ಇಂಗ್ಲಿಷ್ ಕಲಿಯೋಣ.
Welcome to World of Word channel.
ಅತ್ಯುತ್ತಮ ಇದನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳ್ತಾರೆ?
ಹೇಗೆ ಹೇಳ್ತಾರಂದ್ರೆ excellent, excellent.
ವಿನಿಮಯ.
Exchange, exchange. Next sentence.
ಪ್ರಚೋದಿಸು.
Excite, excite.
ಕಾರ್ಯನಿರ್ವಾಹಕ.
Executive, executive.
ವ್ಯಾಯಾಮ.
Exercise, exercise.
ಪ್ರದರ್ಶಿಸು.
Exhibit, exhibit.
ಪ್ರದರ್ಶನ.
Exhibition, exhibition.
ವಿಸ್ತರಿಸಲು.
Expand, expand.
ವಿಸ್ತರಣೆ.
Expansion, expansion.
ನಿರೀಕ್ಷಿಸಬಹುದು.
Expect, expect.
ನಿರೀಕ್ಷೆ.
Expectation, expectation.
ವೆಚ್ಚ.
Expense, expense.
ದುಬಾರಿ.
Expensive, expensive.
ಅನುಭವ.
Experience, experience.
ಪ್ರಯೋಗ ಇದನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳ್ತಾರಂತ ಗೆಸ್ ಮಾಡಿ ನೋಡೋಣ.
ಹೇಗೆ ಹೇಳ್ತಾರಂದ್ರೆ experiment, experiment.
ತಜ್ಞ.
Expert, expert.
ವಿವರಿಸಿ.
Explain, explain.
ವಿವರಣೆ.
Explanation, explanation.
ಸ್ಫೋಟ್.
Explosion, explosion.
ಒಡ್ಡಲು.
Expose, expose.
ಒಡ್ಡುವಿಕೆ.
Exposure, exposure.
ಮಟ್ಟಿಗೆ.
Extent, extent.
ಬಾಹ್ಯ.
External, external.
ಹೆಚ್ಚುವರಿ.
Extra, extra.
ಈ ರೀತಿ ವಿಡಿಯೋ ಬೇಕೆಂದರೆ.
Subscribe ಮಾಡಿ.